ಕೋರ್ಟು ಅದನ್ನ ಮುಂದೆ ಮುಂದೆ ಸುಪ್ರೀಂ ಕೋರ್ಟ್ವರೆಗೂ ಹೋಗೋಣ, ಸುಪ್ರೀಂ ಕೋರ್ಟ್ವರೆಗೂ ಇದೆ, ಅಲ್ಲಿ ಹೇಳಿ ಅದು ವಿಮರ್ಶೆ ಆಗಲಿ ಈ ರಾಜ್ಯದ ಜನಕ್ಕೆ.
ಮಾಡ್ರೆ ಸರಿ ಇದೆ ಅಂತಂದ್ರೆ
ಹೌದು, ಇಂಥ ತಪ್ಪಿನಿಂದ ಸಿದ್ದರಾಮಯ್ಯನವರು ಇಂಥ ತಪ್ಪು ಮಾಡಿದ್ದಾರೆ, ಈ ತಪ್ಪಿನಿಂದ ರೇ ಇಂಥ ಪ್ರಕರಣಗಳು ಇಟ್ಕೊಂಡು ಎಷ್ಟು ಜನ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಕೊಡ್ಸಕ್ಕಾಗತ್ತೆ? ಸುಮ್ ಸುಮ್ಮನೆ ವಿನಾಕಾರಣ, ಏನೂ ಇಲ್ದಲೆ ಏನೂ ಇಲ್ದಲೆ ಒಂದು ಪೈಸದ್ದು ಅವ್ರ ಹೆಸರಿಲ್ದಲನೆ, ಅವ್ರ ಹೆಸರೇ ಅದ್ರೊಳಗೆ ಬರ್ದಲೇನೆ ಸಿದ್ದರಾಮಯ್ಯನವ್ರು ತಪ್ಪು ಮಾಡ್ಯಾರೆ, ಸಿದ್ದರಾಮಯ್ಯನವ್ರು ತಪ್ಪು ಮಾಡ್ಯಾರೆ ಅಂತ ಹೇಳಿ ಸುಮ್ಮನೆ ಜನಕ್ಕೆ ಒಂಥರ ಉಯಿಲೆ ಬಿಸ್ಕೊಂಡು karnataka ರಾಜ್ಯನ ದಿಕ್ಕು ತಪ್ಸಕ್ ಹೊಂಟಿದಿರಲ್ಲ, ಇದು ಯಾವ ಧರ್ಮ? ರಾಜಕಾರಣ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇಂಥ ಅಸತ್ಯನ ಸತ್ಯ ಮಾಡಕ್ ಹೊಂಟಿದಿರಲ್ಲ ನೀವು, ಇದು ಸರಿನಾ? ಇಂಥ ಇದು ಇವರವು ಇವರವು ಇನ್ನೂ ಇದಾವೆ ಚರ್ಚೆ. ರಾಜೀನಾಮೆ ಕೊಡಿದ್ರು ಕೊಡಕ್ಕಾಗತ್ತೇನ್ರಿ? ಮಾನ ಮರ್ಯಾದೆ ಪ್ರಶ್ನೆ ಅಡಗಿದೆ ಇಲ್ಲಿ. ಒಬ್ಬ ನಿರಪರಾಧಿನ ಈ ರಾಜ್ಯದ ನಲವತ್ತ ವರ್ಷದ ರಾಜಕಾರಣ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ತಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿನ ನೀವು ಬೀದಿಗೆಳೆದಿದ್ದೀರಿ, ಬೀದಿಗೆಳೆದಿದ್ದೀರಿ. ಇವತ್ತು ಅದನ್ನ ಅದು ಅದು ತಕ್ಕ ಇದು ಈ ರಾಜ್ಯದ ಜನತೆಯಿಂದ ತೀರ್ಪು ಬರಬೇಕು.
ಸರ್ ಒಂದು ವೇಳೆ
ಈ ರಾಜ್ಯದ ಜನ ಹೇಳಿ ಸಿದ್ದರಾಮಯ್ಯ ತಪ್ಪು ಮಾಡ್ಯಾನೆ ಅಂತ ಅವತ್ತು ನಾವು ತಲಬಾಗ್ತೀವಿ.
ಸರ್ ಒಂದು ವೇಳೆ ರಾಜ್ಯಪಾಲರು ತನಿಖೆಗೆ ಆದೇಶ ಕೊಟ್ಟರೆ ಅಥವಾ ಅವರ ಅಬ್ರಾಮ್ ಅವ್ರು ಕೊಟ್ಟಿರ್ತಕ್ಕಂಥ ಇದಕ್ಕೆ ಒಪ್ಪಿಗೆ ಕೊಟ್ಟರೆ ಅದು ಕೋರ್ಟಿಗೆ ಬರುತ್ತೆ, ಕೋರ್ಟಲ್ಲಿ ಎದುರಿಸ್ಬೋದಾ ಸರ್ಕಾರ?
ಪ್ರಾಸಿಕ್ಯೂಷನ್ ಗೆ.
ಈಗ ಸತ್ಯ ಇದ್ರೆ ಸತ್ಯ ಇದ್ರೆ ಕಾನೂನಿನಲ್ಲಿ ನಾವೇನೂ ತಪ್ಪು ಮಾಡದೇ ಇದ್ರೆ ನ್ಯಾಯಾಲಯ ನಮ್ಮ ಮನವಿಯನ್ನು ಮನ್ನಣೆ ಮಾಡುತ್ತೆ. ಆದರೆ ಇಂಥ ಒಂದು ಮಾನಗೆಟ್ಟ ಕೆಲಸವನ್ನ ಈ ರಾಜ್ಯದಲ್ಲಿ ರಾಜ್ಯಪಾಲರು ಮಾಡಿದರೆ, ಇವರು ಇವರು ಇವ್ರನ್ನ ನೋಡಿ ಮಾನು ಕೆಲಸ ಮಾಡಿದ್ರೆ ರಾಜ್ಯಪಾಲರು ಏನಾದ್ರು ಮುಂದೆ ಇದನ್ನೇನಾದ್ರು ನ್ಯಾಯಾಲಯ ತಿರಸ್ಕಾರ ಮಾಡಿದ್ರೆ ರಾಜ್ಯಪಾಲರ ಘನತೆ ಗೌರವಕ್ಕೆ ಧಕ್ಕೆ ಬರುತ್ತೆ. ಈ ರಾ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ, ಈ ಪ್ರಜಾಪ್ರಭುತ್ವದಲ್ಲಿ ಈ ರೀತಿ ಸಂವಿಧಾನದ ಮುಖ್ಯಸ್ಥರು ಅನ್ನಿಸ್ಕೊಂಡು ಸಂವಿಧಾನ ಬಾಹಿರವಾದಂಥ ಕೆಲಸ ಮಾಡಿದ್ರೆ ರಾಜ್ಯಪಾಲರು, ಅದರ ಪ್ರತಿಫಲ ಮುಂದಿದೆ. ಜನಾಂದೋಲನ ಇದಲ್ಲ, ಜನಾಂದೋಲನ ಅವತ್ತು ನಡೆಯುತ್ತೆ ಈ ರಾಜ್ಯದಲ್ಲಿ ಜನಾಂದೋಲನ.
ಈಗ ಮಾಡ್ರೆ ಸರಿ ಅಂತ ಏನಾರ ಅಂದ್ರೆ ಏನ್ ಮಾಡ್ತೀರಾ
ಅಂದ್ರೆ ಸರ್, ಅಳಿಯಕ್ಕಾಗಲ್ಲ ಅಂತಂದ್ರೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ.
ಹೌದು, ಅಧಿಕಾರಿಗಳು ಆ ತಪ್ಪು ಮಾಡಿದ್ದಾರೆ, ಆ ಅಧಿಕಾರಿ ಶಿಕ್ಷೆ ಆಗ್ಲಿ.
ಸರ್, ನಿಮ್ದೇ ಸರ್ಕಾರ ಹೇಳಿ.
ಸರ್?
ಯಾರು ನಮ್ಗೇನ್ ಗೊತ್ತು, ಈಗ ತಗೊಂಡ ರಾಜ್ಯಪಾಲರಿಗೆ ಕೊಟ್ರ ಅವನ ಅರ್ಜಿಯ
ಡಿ ನೋಟಿಫೈ ಗೌಡ್ರೆ, ಡಿ ನೋಟಿಫೈ ಹಿಂದೆ siddaramaiah deputy C M ಆಗಿದ್ದಾಗ ಲೆಟರ್ ಕೊಟ್ಟಿದ್ದಾರೆ. ಆ ಡಿ ನೋಟಿಫೈ ಮಾಡಿರೋ ತಪ್ಪೋ ಸರಿ ಅಂತ ಅನ್ನೋದು ನೀವು ನಿರ್ಧಾರ ಮಾಡ್ತೀರಾ, ಜನ ನಿರ್ಧಾರ ಮಾಡ್ಬೇಕಾ, ಕೋರ್ಟ್ ನಿರ್ಧಾರ ಮಾಡ್ಬೇಕಾ?
ರೇ ಇವ್ರೇ ಈ ರೇ ಒಂದ್ ನಿಮಿಷ ಈ ನೋಟಿಫೈ ಮಾಡಿ ಕ್ರಮ ವಹಿಸಿ ಅಂತೇಳಿ ನಿಯಮಾನುಸಾರ ಅಂತ ಬರ್ದಾರ.
ಹಾ, ಹೌದು.
ನಿಯಮಾನುಸಾರ ಅವನು ಮಾಡಬೇಕಾಯಿತು, ನಿಯಮ ಬಿಟ್ಟು ಮಾಡೇನೆ ಅಂತ ಇಟ್ಕೊಳ್ಳಿ. ಈ ಕಂಪ್ಲೇಂಟ್ ಬಂದಿದೆ, ತನಿಖೆ ಮಾಡಿ ಯಾವನು ಸಂಬಂಧಪಟ್ಟ ಅಧಿಕಾರಿ ತಪ್ಪು ಮಾಡಿದ್ರೆ ಅದನ್ನು ಅನುಭವಿಸ್ತಾನೆ. ಅದಕ್ಕೆ ಸಿದ್ದರಾಮಯ್ಯನವ್ರು ತಪ್ಪೇನ್ರಿ? ಈಗ ಬಂದು ನೀವೇನೋ ಒಂದು ರಿಕ್ವಿಷನ್ ಕೊಡ್ತೀರಿ, ಆ ರಿಕ್ವಿಷನ್ ಮೇಲೆ ಇದು ನಿಯಮಾನುಸಾರ ಕ್ರಮ ವಹಿಸಿ ಅಂತ ಬರೆದು ಬಿಟ್ರೆ ಅದು ಇನ್ಯಾರು ಎಮ್ ಎಲ್ ಎಗಳು, ಯಾರು ಮಿನಿಸ್ಟ್ರುಗಳು, ಯಾರು ಎಲ್ಲಿ ಯಾವ ಅರ್ಜಿನೂ ಇನ್ಯಾವ ಅಧಿಕಾರಿಗೂ ಬರೀಬಾರ್ದು. ನೀವು ಹೇಳೋ ಲೆಕ್ಕಾಚಾರ ಹಂಗೆ ಹೇಳ ಮಾಡೋಕ್ಕಾಗುತ್ತೆ ಅನ್ರಿ? ಅದನ್ನ ತಗೊಂಡು ರಾಜ್ಯಪಾಲರಿಗೆ ಏನ್ರಿ ಕೊಡೋದು? ಅದು ತಪ್ಪು ಮಾಡಿದ್ರೆ ತಂದು ಇವ್ನು ಸರ್ಕಾರ ಕೊಡ್ಬೇಕು, ಅವನು ವ್ಯಕ್ತಿ ಹಿಂಗೆ ಮಾಡಿದಾನೆ ಇಂಥ ತಪ್ಪನ್ನ ಹಿಡೀರಿ ಅಂತ. ಆವಾಗ ಇವರು ಕ್ರಮ ವಹಿಸ್ತೇ ಹೋದ್ರೆ ಇಟ್ಕೊಳ್ಳಿ.
ಸರ್, ಹಿಂದೆ ಇದೇ ರಾಜ್ಯಪಾಲ.